ಸಮಯ ಗಾಯವನ್ನು ವಾಸಿ ಮಾಡುವುದಿಲ್ಲ, ಆದರೆ ಅದು ನೋವಿನೊಂದಿಗೆ ಏಕೆ ಬದುಕಬೇಕು ಎಂಬುದನ್ನು ಕಲಿಸುತ್ತದೆ. ನೋವನ್ನು ಬಹುಕಾಲ ಅನುಭವಿಸುವುದು ಸಹ ಒಂದು ಪಾಠ. ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಪಡ್ಲುಕಾಯಿ ಸಾಂಬಾರು ಮಾಡ್ತಾ ಇದ್ದೀನಿ. ಆರೋಗ್ಯಕ್ಕೂ ತುಂಬ ಒಳ್ಳೆಯದು, ರುಚಿಯೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಬನ್ನಿ, ಈಗ ನಾನು ಒಂದು ಪಡ್ಲುಕಾಯಿ ತೊಗೊಂಡಿದ್ದೀನಿ. ಅದನ್ನು ನೀಟಾಗಿ ಮೇಲ್ಗಡೆ ಎಲ್ಲ ಸ್ವಲ್ಪ ಎರೆದ್ಬಿಟ್ಟು ಸಣ್ಣಗೆ ಹೆಚ್ಕೊಳ್ಳೋಣ. ಮೇನು ಪಡ್ಲುಕಾಯಿ ಜೊತೆ ಯಾವ ಕಾಳಪ್ಪ ಕಾಂಬಿನೇಷನ್ ಚೆನ್ನಾಗಿರುತ್ತೆ ಅಂದರೆ ಅವರೇ ಬೇಳೆ. ಪಡ್ಲುಕಾಯಿ ಜೊತೆ ಅವರೇ ಬೇಳೆ ಕಾಂಬಿನೇಷನ್ನೇ ಸಾಂಬಾರು ತುಂಬ ಚೆನ್ನಾಗಿರೋದು. ಇನ್ಯಾವುದೇ ಬೇಳೆಗಿಂತ ಅವರೇ ಬೇಳೆ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ನಾನು ಒಂದು ಪಡ್ಲುಕಾಯಿನ ಕುಯ್ಕೊಂಡಿದ್ದೀನಿ. ಇದು ಸ್ವಲ್ಪ ಹಣ್ಣಾಗಿತ್ತು. ಬೀಜ ನೋಡಿ ಎಷ್ಟು ಚೆನ್ನಾಗಿದೆ. ಈ ಬೀಜನ ಸಾಂಬಾರ್ಗೆ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ, ಒಂಥರ ತುಪ್ಪದ ಥರ ಇರುತ್ತೆ. ಅದರಲ್ಲಿ ಸ್ವಲ್ಪ ಬೀಜಗಳನ್ನ ತೆಗೆದಿಟ್ಕೊಂಡಿದ್ದೀನಿ. ಬಿಸಿಲಿಗೆ ಒಣಗಿಸ್ಬಿಟ್ಟು ಮಣ್ಣಿಗೆ ಹಾಕಿದ್ರೆ ಸಸಿ ಆಗುತ್ತೆ ಅಂತ. ನಂತರ ನೋಡಿ, ಖಾರಕ್ಕೆ ಏನೇನು ಬೇಕಪ್ಪ ಅಂದರೆ 2 ಈರುಳ್ಳಿ, 1 ಟೊಮೊಟೊ, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಕಾಯಿ, ಮತ್ತು ಅಚ್ಚ ಖಾರದ ಪುಡಿ ಮತ್ತು ಸಾಂಬಾರು ಪುಡಿ, ಇಷ್ಟೇ. ಇದನ್ನು ನುಣ್ಣಗೆ ಪೇಸ್ಟ್ ಮಾಡಿಕೊಂಡ್ರೆ ಸಾಕು. ಈಗ ಒಂದು ಬಾಣಲಿಗೆ ನಾನು ಹೆಚ್ಚಿಟ್ಕೊಂಡಿರೋ ಪಡ್ಲುಕಾಯಿ ಮತ್ತು ನೆನೆಸಿ ತೊಳೆದಿಟ್ಕೊಂಡಿರೋ ಅವರೆಬೇಳೆನೂ ಸಹ ಸೇರಿಸ್ಕೊತಾ ಇದ್ದೀನಿ. ನೋಡಿ, ಫಸ್ಟ್ ಏನು ಒಗ್ಗರಣೆ ಕೊಡಲ್ಲ, ಈ ಥರ ಸೇರಿಸ್ಕೊಂಡ್ಬಿಟ್ಟು ಈಗ ನಾವೇನು ರುಬ್ಕೊಂಡಿದ್ದು ನೋಡಿ ಖಾರ, ಅದನ್ನು ಸಹ ಸೇರಿಸ್ಕೊತಾ ಇದ್ದೀನಿ. ಈಗ ಇಷ್ಟು ಸಹ ಈಗ ಖಾರದೊಳಗೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ಟು ನಿಮಗೆ ಯಾವ್ದು ಬೇಕೋ, ಇಲ್ಲಿ ನಾನೊಂದು ಲೋಟ ಹೋದಷ್ಟು ಹಾಕ್ಕೊಂಡಿದ್ದೀನಿ ನೀರ. ಇಷ್ಟು ಸಹ ಒಂದ್ಸರಿ ಮಿಕ್ಸ್ ಮಾಡ್ಕೊಂಬಿಡೋಣ. ಫಸ್ಟೇ ಒಗ್ಗರಣೆ ಕೊಟ್ಟು ಮಾಡೋದು ಬೇರೆ ಥರ, ಇದು ಬೇರೆ ಥರ ಮಾಡ್ತಾಯಿದ್ದೀನಿ. ಈ ವಿಧಾನದಲ್ಲಿ ಒಂದ್ಸರಿ ಮಾಡಿ ನೋಡಿ, ತುಂಬ ರುಚಿಯಾಗಿರುತ್ತೆ ಸಾಂಬಾರು. ಇಷ್ಟ ಆದರೆ ಲೈಕ್ ಮಾಡೋದಂತೂ ಮರಿಲೇಬೇಡಿ. ನೋಡಿ, ಈಗ ಎಲ್ಲದೂ ಸಹ ಮಸಾಲ ಎಲ್ಲ ಒಂದು ಕಡೆ ಸೇರಿಸ್ಕೊಂಬಿಟ್ಟು ಈಗ ಸ್ಟವ್ ಆನ್ ಮಾಡಿಕೊಂಡು ಈಗ ಕುದಿಸೋಣ. ಕಾಳು ಬೆಂದೋಗ್ಬಿಡುತ್ತಿದ್ದು, ಜಾಸ್ತಿ ಹೊತ್ತೇನು ಬೇಯಿಸೋ ಅವಶ್ಯಕತೆ ಇಲ್ಲ. ಪಡ್ಲುಕಾಯಿಯು ಅಷ್ಟೇ, ಅದು ಏನು ಟೈಮ್ ತಗೊಳಲ್ಲ, ಬೇಗ ಬೆಂದೋಗುತ್ತೆ. ಹಾಗಾಗಿ ಒಲೆ ಮೇಲೇ ಈಗ ನೋಡಿ ಈಗ ಬೇಯಿಸ್ತಾ ಇದ್ದೀನಿ. ಒಂದು 5 ನಿಮಿಷ ಮುಚ್ಚಿಟ್ಬಿಡೋಣ. ನಂತರ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಈಗಲೇ ಒಂದು 10 ನಿಮಿಷ ಬೇಯಿಸ್ಕೊಂಡ್ರೆ ಸಾಕು, ಈ ಸಾಂಬಾರು ಬೇಗ ರೆಡಿ ಆಗೋಗುತ್ತೆ. ಈಗ ನೋಡಿ, ಎಲ್ಲ ಒಂದು ಸರಿ ಮಿಕ್ಸ್ ಮಾಡ್ಕೊಂಬಿಟ್ಟು ಒಂದು 5 ನಿಮಿಷ ಮುಚ್ಚಿಟ್ಬಿಟ್ಟು ಲೋ ಫ್ಲೇಮಲ್ಲೇ ಬೇಯಿಸ್ಕೊಳ್ಳೋಣ. ಈಗ ಒಂದು 5 ನಿಮಿಷ 10 ನಿಮಿಷದಲ್ಲಿ ನೋಡಿ ಬೆಂದೋಗಿದೆ. ಅವರೇ ಬೇಳೆ ತುಂಬ ಚೆನ್ನಾಗಿರುತ್ತೆ, ರುಚಿಯಾಗೂ ಇರುತ್ತೆ. ಅದರಲ್ಲೂ ಪಡ್ಲುಕಾಯಿ ನುಗ್ಗೆಕಾಯಿ ಜೊತೆ ಎಲ್ಲ ಅವರೇ ಬೇಳೆ ತುಂಬ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ. ಈಗ ಇದಕ್ಕೆ ಒಗ್ಗರಣೆ ಕೊಡೋಣ. ನಾನಿಲ್ಲಿ ನೋಡಿ ಬೆಂದೋಗಿದೆ ಚೆನ್ನಾಗಿ. ಈಗ ಒಗ್ಗರಣೆಗೆ ಅಂತ ನಾನೇನು ಮಾಡ್ತಿದ್ದೀನಿ ಅಂದರೆ ಎಣ್ಣೆ ಹಾಕ್ತಿಲ್ಲ. ಇಲ್ಲೊಂದು ಸ್ವಲ್ಪ ಒಂದು ಸ್ಪೂನ್ ತುಪ್ಪ ಹಾಕ್ಕೊತಾ ಇದ್ದೀನಿ. ತುಪ್ಪ ಕಾದಾದ ನಂತರ ಒಂದು ಸ್ಪೂನ್ ಸಾಸಿವೆ ಹಾಕ್ಕೊಂಬಿಟ್ಟು ಒಗ್ಗರಣೆ ಕೊಟ್ಟರೆ ಮುಗ್ದೋಯ್ತು. ಬಿಸಿ ಬಿಸಿಯಾದ ರುಚಿಕರವಾದ ಪಡ್ಲುಕಾಯಿ ಮತ್ತು ಅವರೆಬೇಳೆ ಸಾಂಬಾರು ರೆಡಿ. ಪಡ್ಲುಕಾಯಿ ಸಾರು ಯಾರ್ಯಾರಿಗಿಷ್ಟ ನನ್ನ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ನೀವು ಇದೇ ಥರ ಸಾಂಬಾರು ಮಾಡ್ತೀರಾ ಇಲ್ಲ ಯಾವ ಥರ ಮಾಡ್ತೀರಾ ನನಗೆ ಕಾಮೆಂಟ್ ಮಾಡಿ ಪ್ಲೀಸ್. ವಿಡಿಯೋ ಇಷ್ಟ ಆದರೆ ನಿಮ್ಮ ಅಭಿಪ್ರಾಯನೂ ಸಹ ತಿಳಿಸಿ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಆದಷ್ಟು ಎಲ್ಲ ನನಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ. ಸಪೋರ್ಟ್ ಮಾಡಿದ ಪ್ರತಿಯೊಬ್ಬರಿಗೂ ಸಹ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ನೀವು ಮಾಡೋ ಅಡುಗೆಗಳು ಸಹ ನಮಗೆ ತಿಳಿಸಿ. ಇಷ್ಟೊತ್ತು ವಿಡಿಯೋ ನೋಡಿದ್ದೀರಲ್ವ, ಹಂಗಾಗಿ ತುಂಬ ಧನ್ಯವಾದಗಳು. Thank you for watching.